ನಮಸ್ತೆ ವೀಕ್ಷಕರೇ, ವಿಶಾಲ ವಾಸ್ತುವಿಗೆ ಸ್ವಾಗತ ಸುಸ್ವಾಗತ. ಆ ವೀಕ್ಷಕರೇ, ಇವತ್ತೊಂದು ಸ್ಪೆಷಲ್ ವಿಡಿಯೋ ನಿಮಗೆ. ಈ ವಿಚಾರ ಯಾರು ಇನ್ನು ಇದುವರೆಗೂ ಯಾರು ಮಾಡಿಲ್ಲ, ಆದ್ರೆ ನಾನು ಇವತ್ತು ನಿಮಗೆ ಸ್ಪೆಷಲ್ ವಿಡಿಯೋ ಮುಖಾಂತರ ಲೈವ್ ವಿಡಿಯೋದಲ್ಲಿ ತೋರಿಸ್ಕೊಡ್ತಾ ಇದ್ದೀನಿ. ಆ ಕಾನ್ಸೆಪ್ಟ್ ಏನು ಅಂತಂದ್ರೆ, ಟ್ಯಾಂಕ್ ಎಲ್ಲಿರ್ಬೇಕು ಅಂತ. ಟೆರೆಸ್ ಮೇಲೆ ಟ್ಯಾಂಕ್ ಇಡ್ತೀವಲ್ವಾ, ಸಿಂಟೆಕ್ಸ್ ಎಲ್ಲಿಡ್ಬೇಕು ಅಂತ ತೋರಿಸ್ತೀನಿ ನೋಡಿ. ಈಗ ಇದು ನೋಡಿ, ಟ್ಯಾಂಕ್ ಇದೆ. ಇದು ಉತ್ತರ ದಕ್ಷಿಣ ಮನೆ, ಉತ್ತರ ದಕ್ಷಿಣ ಉದ್ದ ಇರುವಂತ ಮನೆ. ಇದರಲ್ಲಿ ಕೆಲವು ಜನ ಕೇಳೋರು ನನಗೆ ಪ್ರಶ್ನೆ, ಏನಿದು ನೈಋತ್ಯದಲ್ಲಿ ಟ್ಯಾಂಕ್ ಇಟ್ಟಿಲ್ಲ, ಪಶ್ಚಿಮ ಹೆಚ್ಚು ಕಮ್ಮಿ ಮೂರನೇ ಒಂದು ಭಾಗದಲ್ಲಿ ಇಟ್ಬಿಟ್ಟಿದ್ರಲ್ಲ ಯಾಕೆ ಅನ್ನೋದೊಂದ ಪ್ರಶ್ನೆಗಳು ತುಂಬಾ ಜನ ಕೇಳಿದ್ರು. ಆ ಲೋಕಲ್ ಅಲ್ಲಿರೋರೇ ಕೇಳಿದ್ರು. ಅದಕ್ಕೆ ಅವ್ರಿಗೋಸ್ಕರ ಪ್ಲಸ್ ವೀಕ್ಷಕರಿಗೆ ಎಲ್ಲ ಸೇರಿ ಒಂದು ನಾನು ವಿಡಿಯೋ ಮಾಡಿ ತೋರಿಸ್ಕೊಡ್ತಾ ಇದ್ದೀನಿ ಯಾಕೆ ಇಲ್ಲೇ ಇರ್ಬೇಕು ಅಂತ. ಈ ಡಿಗ್ರಿನೂ ಚೆನ್ನಾಗಿದೆ, ಏರಿಯಾ ವಾಸ್ತು ಕೂಡ ತುಂಬಾ ಚೆನ್ನಾಗಿದೆ. ಸಿ ಏರಿಯಾ ವಾಸ್ತು ಎಷ್ಟು ಚೆನ್ನಾಗಿದೆ ಅಂತಂದ್ರೆ, ನಾವು ನೋಡಿ ಇದು ಪೂರ್ವ ಡೌನ್ ಇದೆ ನೋಡಿ, ಪೂರ್ವ ಡೌನ್ ಇದೆ, ಪಶ್ಚಿಮ ಮಾಮೂಲಿ ಎತ್ತರ ಇದ್ದೇ ಇರ್ಬೇಕು. ಈ ಕಡೆ ಇದ್ದಾಗ ಇದು ಉತ್ತರ, ಅಂದ್ರೆ ಏರಿಯಾ ವಾಸ್ತುನಲ್ಲಿ ಉತ್ತರ ಸೊ ಸ್ವಲ್ಪ ಮೀಡಿಯಂ ಆಗಿ ಹೈಟ್ ಇದೆ, ಹೈಟ್ ಇದೆ. ಸೌತ್ ಅಲ್ಲಿ ಸ್ವಲ್ಪ ಸ್ವಲ್ಪ ಡೌನ್ ಇದೆ ಅಷ್ಟೇ. ಅಂದ್ರೆ ಓವರ್ ಆಗ ಓವರ್ ಆಲ್ ಏನಿರುತ್ತೆ ಅಂತಂದ್ರೆ ಇದು ಸ್ತ್ರೀ ಸ್ವಲ್ಪ ಡಾಮಿನೇಟಿಂಗ್ ಏರಿಯಾ, ಸ್ತ್ರೀ ಡಾಮಿನೇಟಿಂಗ್ ಏರಿಯಾ, ಹೌದಲ್ವಾಪ?
ಹೌದು.
ಹೌದಲ್ವಾ? ಸೊ ಆದ್ರೂನು ಈ ನೈಋತ್ಯನು ಕೂಡ ಸಿಕ್ಕಾಪಟ್ಟೆ ಎತ್ತರ ಇದೆ, ನೋ ಪ್ರಾಬ್ಲಮ್, ಸಿಕ್ಕಾಪಟ್ಟೆ ಏನ್ ತೊಂದರೆ ಇಲ್ಲ. ಎಲ್ಲ ದೇವಮೂಲೆಗೆ ನೀರು ಹರಿದು ಹೋಗುತ್ತೆ, ಪ್ಲಸ್ ಅಗ್ನಿ ಮೂಲೆಗೆ ನೀರು ಬರುತ್ತೆ, ಏನು ತೊಂದರೆ ಇಲ್ಲ. ಅಂದ್ರೆ ಸ್ತ್ರೀ ಡಾಮಿನೇಟಿಂಗ್ ಏರಿಯಾ. ಓಕೆ,
ಅಂದ್ರೆ ಸ್ತ್ರೀ ವಾಸ್ತು ಅಂತ ಹೇಳ್ತೀರಿ.
ಹೌದು, ಸ್ತ್ರೀ ವಾಸ್ತು ಕೂಡ ಸ್ತ್ರೀ ವಾಸ್ತು ಪ್ರಕಾರವಾಗಿ ಬರುತ್ತೆ. ನೆಕ್ಸ್ಟ್ ಈಗ ಈ ಈ ಒಂದು ಮನೆಯಲ್ಲಿ ಇನ್ನು ಇನ್ನು ಕನ್ಸ್ಟ್ರಕ್ಷನ್ ಆಗ್ತಾ ಇದೆ. ಈ ಇವಾಗ್ಲೇನೆ ಪ್ರಶ್ನೆಗಳು ಶುರುವಾಯ್ತು, ಯಾಕೆ ಟ್ಯಾಂಕು ಇಲ್ಲಿಟ್ಟಿದ್ದೀರಾ, ನೈಋತ್ಯ ಎಲ್ಲಾರು ನೈಋತ್ಯದಲ್ಲಿ ಎತ್ತರ ಇರ್ಬೇಕು ಎತ್ತರ ಇರ್ಬೇಕು ಅಂದ್ಬಿಟ್ಟು ಮಾಡ್ತಾ ಇದ್ದಾರೆ,
ಎತ್ತರ ಇರ್ಬೇಕಂತ ತೂಕ ಇರ್ಬೇಕು ಅಂತ ಕೇಳ್ತಾರೆ,
ತೂಕ ಇರ್ಬೇಕು ಅಂತ ಹೇಳ್ತಿದ್ದಾರೆ. ಅದೆಲ್ಲ ಕಾನ್ಸೆಪ್ಟ್, ತೂಕ ಇರೋ ಕಾನ್ಸೆಪ್ಟ್ ಅದೆಲ್ಲ. ಇಲ್ಲಿ ನೋಡಿ, ಇಲ್ಲಿ ಬಂದಿದೆ. ಯಾವ ರೀತಿ ಇಲ್ಲೇ ಬರ್ಬೇಕು ಅಂತ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ನವಗ್ರಹಗಳು ಏನಿದಾವೆ, ನಾವು ದೇವಸ್ಥಾನದಲ್ಲಿ ಸುತ್ತಾಕ್ತಿವಲ್ವಾ ನವಗ್ರಹಗಳು, ಇದರಲ್ಲಿ ನೈಋತ್ಯ ಬಂದು ರಾಹು, ಹೌದಲ್ವಾ?
ರಾಹು ರಾಹು ಹೌದು
ಹೌದು ಗುರುಗಳೇ,
ಆ ಕೇತು ಬಂದು ವಾಯುಮೂಲೆ ಅಲ್ವಾ?
ಹೌದು.
ಹೌದು
ಮಧ್ಯದಲ್ಲಿ ಶನಿ ಇರ್ತಾರೆ, ಹೌದಲ್ಲ? ಈ ಶನಿ ಅಧಿಪತಿ ಯಾರು?
ವರುಣಾಧಿಪತಿ,
ಎಸ್, ಈ ವರುಣ, ವರುಣ ಅಂದ್ರೆ ಯಾರು?
ಮಳೆ ದೇವರು.
ಹೌದಲ್ವಾ?
ಹೌದು
ಮಳೆ ಕೊಡ್ತಾನಲ್ವಾ ದೇವ್ರು, ಅದನ್ನ ಸ್ಟೋರೇಜ್ ರೂಮ್ ಅದು.
ಹೌದು.
ನೈಋತ್ಯದಲ್ಲಿ ನಮ್ಮ ಜೈ ಶ್ರೀನಿವಾಸನ್ ಗುರೂಜಿ ಹೇಳಿದ್ರು, ಅವ್ರೇನಂತಂದ್ರೆ ನೈಋತ್ಯದಲ್ಲಿ ರಾಹು ಅಂತಂದ್ರೆ ತಲೆ, ಅದು ನುಂಗೋ ಗ್ರಹ.
ತಲೆ.
ನೀರಿನಲ್ಲಿ ಬಲ ಜಾಸ್ತಿ ಇರುತ್ತೆ ರಾಹುಗೆ.
ಹೌದು.
ಈ ಸ್ವಲ್ಪ ಈ ಜೊಲ್ಲು ಬುರುಕರು ಅಂತ ಆಸೆ ಆಸೆ ಜಾಸ್ತಿ, ಅನುಭವಿಸಕ್ ಆಗಲ್ಲ ಅಂತ.
ಅನುಭವಿಸಕ್ಕಾಗಲ್ಲ ಅಂತ. ಹೌದು.
ಅಕ್ಕೆ ಆಸೆ ಜಾಸ್ತಿ ಇರುತ್ತೆ, ಅನುಭವಿಸಕ್ ಆಗಲ್ಲ ಅನ್ನೋದು. ಅಂದ್ರೆ ಖರ್ಚು ಜಾಸ್ತಿ ಇರುತ್ತೆ. ಇಳಿ ವಯಸ್ಸಲ್ಲಿ ಯಾರ್ಯಾರಿಗೆ ನೈಋತ್ಯದಲ್ಲಿ ಟ್ಯಾಂಕ್ ಇದೆ, ಇಳಿ ವಯಸ್ಸಲ್ಲಿ ಪೇರೆಂಟ್ಸ್ಗೆ ಕಾಯಿಲೆಗೆ ದುಡ್ಡು ಸುರಿಬೇಕು. ಈಗ ಅರ್ಥ ಆಯ್ತಲ್ಲ ಒಂದು. ಎರಡನೇದು, ಯಾರ್ಯಾರ ಮನೆಯಲ್ಲಿ ನೈಋತ್ಯದಲ್ಲಿ ಟ್ಯಾಂಕ್ ಇದೆ ಅಂತ ಮನೆಗಳಲ್ಲಿ ಈ ಅವ್ರದ್ದು ಏನ್ ಜಾಸ್ತಿ ನಡೆಯಲ್ಲ. ಯಾಕೆ ಹೇಳಿ?
ಪುರುಷ ಪುರುಷರದ್ದೇನ್ ನಡೆಯಲ್ಲ,
ಯಜಮಾನಿದು ನಡೆಯಲ್ಲ, ಅವಾಗ ಪಿತೃಗಳ್ದು ನಡೆಯಲ್ಲ.
ಪಿತೃಗಳದ್ದೇನು ಆಗಲ್ಲ. ಓಕೆ.
ಯಾಕೆ ಅಂತಂದ್ರೆ ತೂಕ ಬೇರ್ಬೇಕಾಗಿರೋದು ಇಲ್ಲಿ ಡಿವೈಡೆಡ್ ಒಂದ್ ಒಂದ್ ಒಂದು ಏನಿದೆ ಈ ವಾಯುವಿಂದ ನೈಋತ್ಯಕ್ಕೆ ಮೂರು ಭಾಗ ಮಾಡ್ಬೇಕು. ಒಂದು ಭಾಗ ನೈಋತ್ಯದಿಂದ ಒಂದು ಭಾಗ ಬಿಡಬೇಕು, ಟ್ಯಾಂಕ್ ಇಡಬೇಕು. ಆವಾಗ ಇದು ಪಶ್ಚಿಮ ನೈಋತ್ಯ ಅಂತ. ಆವಾಗ ಇಲ್ಲಿ ಶನಿ ಇರ್ತಾರೆ. ಶನಿ ಶನಿ ಯಾವತ್ತು ಡಾಮಿನೇಟೆಡ್ ಪರ್ಸನ್, ಮೇಲೆ ಇರ್ಬೇಕು.
ಅಂದ್ರೆ ಜಡ್ಜ್ ಅಂತ ಹೇಳ್ತೀವಿ ನಾವು.
Judge, yes your correct.
judge Highest ಜಾಗದಲ್ಲಿ ಕೂತ್ಕೋಬೇಕು,
ಕುಂತ್ಕೊಬೇಕು, ತೀರ್ಮಾನ ಮಾಡುವಂತ
ಒಂದು ಮನೋಭಾವನೆ ಬರುತ್ತೆ ಈ ಮನೆಯಲ್ಲಿ,
ಒಂದು. ಹೌದೌದು ಹೌದು, ಇಲ್ಲ ತೀರ್ಮಾನ ಮಾಡುವಂತ, ತೀರ್ಮಾನ ತಗೊಳ್ಳುವಂತ ವ್ಯಕ್ತಿ ಆಗ್ತಾರೆ ಇವರು ಅಂತ.
ಮನೆ ಯಜಮಾನ.
ಆದ್ರೆ ನೈಋತ್ಯದಲ್ಲಿದ್ರೆ ತೀರ್ಮಾನ ತಗೊಳ್ಳಲ್ಲ, ಇನ್ನೊಬ್ಬರನ್ನ ಕರೀತಾರೆ, ಬಂದು ಏನೋ ಒಂದು ಮಾತುಕತೆ ಮಾಡ್ಬಾ ಅಂತ ಕರೀತಾರೆ, ಹೌದಲ್ವಾ?
ಹೌದು ಹೌದು,
ಆದ್ರೆ ಇಲ್ಲಿ ಆಗಿ ಆ ರೀತಿ ಇಲ್ಲ, ಇವರೇ ತೀರ್ಮಾನ ತಗೊಳ್ಳುವಂತ ಒಂದು ವ್ಯಕ್ತಿ ಆಗ್ತಾರೆ ಅಂತ ಹೇಳ್ಬೋದು. ಇದು ಕಾನ್ಸೆಪ್ಟ್ ಇದೆ, ಬೇರೆ ಏನು ಅಲ್ಲ.
ಗುರುಗಳೇ, ಇನ್ನೊಂದು ವಿಚಾರ ಬಂದಾಗ ಈಗ ಒಂದು ರೂಮ್ ಅನ್ನು ಮಾಡ್ಕೊಂತಾರೆ, ಒಂದು ಬಾಡಿಗೆ ಕೊಡೋಕೋಸ್ಕರ ಒಂದ್ ಚಿಕ್ಕ ರೂಮ್ ಅನ್ನ ಮೇಲೆ ಕಟ್ಕೊಂಡ್ಬಿಡೋಣ ಅಂತ, ಅದ್ರ ಮೇಲೆ ಟ್ಯಾಂಕ್ ಇಟ್ಕೋತಾರೆ. ಅವಾಗ ಅದು ನೈಋತ್ಯದಲ್ಲಿ ಇರ್ಬೇಕಾ, ಅದು ಪಶ್ಚಿಮ? ಈಗ ನೀವ್ ಹೇಳಿದ್ರಿ,
ನೈಋತ್ಯ ಮಾಡ್ಕೊಬೇಕು. ಈಗಿನ ಪೊಸಿಷನ್ ಆತರ ಇದೆ. ಟ್ಯಾಂಕ್ದು ಮಾತ್ರ ನೀರು ನೀರು ನೈಋತ್ಯದಲ್ಲಿದ್ದಾಗ ರಾಹುವಿಗೆ ಬಲ ಜಾಸ್ತಿ ಅಂತ. ರಾಹುವಿಗೆ ಬಲ ಜಾಸ್ತಿ ಅಂದ್ರೆ ನೀರಲ್ಲಿ ರಾಹುವಿಗೆ ಹಾವಿಗೆ ಬಲ ಜಾಸ್ತಿ, ಭೂಮಿ ಮೇಲೆ ಬಲ ಕಮ್ಮಿ, ನೀರಲ್ಲಿ ಜಾಸ್ತಿ ಬಲ. ಅರ್ಥ ಮಾಡ್ಕೊಳ್ರಿ ರಾಹುವಿಗೆ. ಅದಕ್ಕೋಸ್ಕರ ನೈಋತ್ಯ ರಾಹು ಗ್ರಹ, ರಾಕ್ಷಸ ಗ್ರಹ. ನೀರು ಬೇಡ, ನೀರಿನ ಅಂಶ ಬೇಡ, ಖರ್ಚು ಜಾಸ್ತಿ ಬರುತ್ತೆ,
ಈಗ ನಾವು ರೂಮ್ ಕಟ್ಟಿದ್ರು ನೈಋತ್ಯ ಮೂಲೆಯಲ್ಲಿ ಟ್ಯಾಂಕ್ ಇಡಬಾರ್ದು, ಈ ಕಡೆ ಇಡ್ಕೋಬೇಕು.
ಬೇಡ. ಎಸ್, ಬಿಲ್ಡಿಂಗ್ ಲೆಕ್ಕ ತಗೋಬೇಕು.
ಆ ಬಿಡ್
ಆ ಬಿಲ್ಡಿಂಗ್ಗೆ ಮೂರನೇ ಒಂದು ಭಾಗ ಬಿಟ್ಟು ನೈಋತ್ಯದಿಂದ ಟ್ಯಾಂಕ್ ಇಡಬೇಕು.
ಅವಾಗ ಅದು ಸರಿಯಾಗಿ ಸರಿಯಾದ ಒಂದು.
ಹೌದು ಹೌದು, ಬಿಲ್ಡಿಂಗ್ ಲೆಕ್ಕ ತಗೋಬೇಕು. ಆ ಒಂದು ರೂಮ್ ಲೆಕ್ಕ ಬೇಡ, ಬಿಲ್ಡಿಂಗ್ ಟೋಟಲ್ ಏನಿದೆ ಆ ಬಿಲ್ಡಿಂಗ್ ಲೆಕ್ಕ ತಗೊಳ್ಳಿ. ಇದು ಕಾನ್ಸೆಪ್ಟ್, ಅರ್ಥ ಆಯ್ತಲ್ಲ? ಈ ರೀತಿ ಮಾಡ್ಕೊಂಡಾಗ ಆ ಮನೆ ಓನರ್ ಯಾವತ್ತು ಇರೋವರ್ಗುನು, ಉಸಿರಿರೋವರ್ಗುನು
ಓಕೆ ಗುರು,
ಅವ್ರದೇ ತೀರ್ಮಾನ ತಗೊಂತಾರೆ.
ತೀರ್ಮಾನ ಅವ್ರದ್ದೇ.
ಹೌದು.
ಇನ್ನೊಬ್ರನ್ನ ಬಂದ್ರಿ ನಮ್ಮ ಮಕ್ಳು ಹಿಂಗೆ, ನಮ್ಮ ಮಕ್ಳು ಹಂಗೆ ಬನ್ರಿ, ಏನೋ ನೀವ್ ಹೇಳ್ರಿ ನಮ್ಮ ಮಾತ್ ಕೇಳ್ತಾ ಇಲ್ಲ,
ಅರೆ ಆದ್ರೆ ಇನ್ನೊಬ್ಬರ ನ್ಯಾಯ ಪಂಚಾಯತಿ ಮಧ್ಯಸ್ಥಿಕೆ ಕರೆದಂಗ ಆಯ್ತು.
ಆ ಆತರ ಒಂದು ತೀರ್ಮಾನ ತಗೊಳಕ್ ಅವಶ್ಯಕತೆ ಇರಲ್ಲ, ನಾವೇ ಓನಾಗಿ ತೀರ್ಮಾನ ತಗೋಬಹುದು. ಹಾಗೆ ಈಗ ಗೊತ್ತಾಯ್ತ್ರಲ್ಲ, ಈ ತೀರ್ಮಾನ ಓಪನ್ ತಗೋಬೇಕು ಅನ್ನೋ ತರ ಇದ್ರೆ ಇದು ಕಾನ್ಸೆಪ್ಟ್ ಪರ್ಫೆಕ್ಟ್ ಆಗಿ ಕೆಲಸ ಮಾಡ್ತದೆ.
ಹೌದು ಗುರುಗಳೇ. ಹ್ಮ್
ಶನಿ ಯಾವತ್ತು ಹೇಳಿದ್ರಲ್ಲ ಜಡ್ಜು ಅಂತ, ಅದೇ ಕರೆಕ್ಟ್.
ಹೌದು,
ಅಂದ್ರೆ ಅವ್ರು ಯಾವತ್ತು ಮೇಲೆ ಮೇಲೆ ಇರ್ತಾರೆ, ಅವರೇ ತೀರ್ಮಾನ, ಜಡ್ಜು ಸುಪ್ರೀಂ.
ಸುಪ್ರೀಂ
ಓಕೆ.
ಹಾಗೆ ಇವ್ರ ಮನೆಯಲ್ಲಿ ಇವರೇ ಸುಪ್ರೀಂ,
ಫೈನಲ್ ಡಿಸಿಷನ್ ಅವ್ರದ್ದೇ,
ಇವ್ರದೇ
ಮನೆ ಯಜಮಾನದ ಆಗಿರುತ್ತೆ,
ಯಜಮಾನದ ಅವ್ರದ್ದು.
ಯಜಮಾನ ಯಜಮಾನಿದು ಇಬ್ರದೂನು ಅಷ್ಟೇ ಪೇರೆಂಟ್ಸ್ ಅಂತ ತಿಳ್ಕೊಂಡ್ಬಿಡ್ಬೇಕು.
ತಂದೆ ತಾಯಿ ಅಂತ.
ಇಬ್ರದೂನು ತೀರ್ಮಾನ ಅವ್ರದೇ ಫೈನಲ್ ಡಿಸಿಷನ್, ಮಕ್ಕಳ ತೀರ್ಮಾನ ಬರಲ್ಲ.
ಹ್ಮ್ ಅವಾಗ ಸಂಸಾರ ಸುಖವಾಗಿರುತ್ತೆ ಅಂತೀರ.
ಓಕೆನಾ? ಇವ್ರ ನಂತರ ಹೌದು ಕಂಟ್ರೋಲ್ ಅಲ್ಲಿ ಇರ್ತದೆ ಎಲ್ಲಾನು ಅಂತ. ಇನ್ನೊಬ್ರು ಹೇಳಿದ್ದು ಇವ್ರು ಕೇಳಲ್ಲ, ಇವ್ರದ್ದೇ ಫೈನಲ್ ಆಗುತ್ತೆ.
ಹ್ಮ್
ಅದಕ್ಕೋಸ್ಕರ ಇಲ್ಲೇ ಇರ್ಬೇಕು ಅಂತ ಈಗ ಗೊತ್ತಾಯ್ತ್ರಲ್ಲ ಇದು.
ಹೌದು ಗುರುಗಳೇ, ಅರ್ಥ ಆಯ್ತು.
ಓಕೆ, ಈಗ ನೆಕ್ಸ್ಟ್ ಬೇರೆ ಏನಾದ್ರು ಕ್ವಶನ್ ಇದೆಯಾ ಇದ್ರದ್ದು ಟೆರೆಸ್ದು?
ಇಲ್ಲಿ ಗುರುಗಳೇ, ಈ ಇಲ್ಲಿ ನೀವೇನು ಟೆರೆಸ್ ಅನ್ನ ನಮ್ಗೆ ತೋರಿಸ್ತಾ ಇದ್ದೀರಾ, ಇದ್ರಲ್ಲಿ ಮೂರು ಮೂಲೆಗಳು ನಮ್ಗೆ ಪೂರ್ತಿಯಾಗಿ ಕಾಣ್ತಾ ಇದೆ.
ಹಾ ಹಾ
ಈಗ ನಾಲ್ಕನೇ ಮೂಲೆಯಲ್ಲಿ ನಾವು ಗ್ಯಾಪ್ ಅನ್ನ ತಗೊಂಡಿದೀವಿ, ಇದು ಯಾವ ಕಾರಣಕ್ಕಾಗಿ?
ಹಾ ಇದು ದೇವ್ ಮೂಲೆ, ಈಶಾನ್ಯ ಮೂಲೆ ಅಂತಾರಲ್ಲ.
ಹೌದು
ಇವಾಗ ಈಶಾನ್ಯ ಮೂಲೆ ಅಂತ ಹೇಳ್ಬಿಟ್ರೇನೆ ಒಬ್ಬೊಬ್ರು ಗೊತ್ತಾಗಲ್ಲ, ದೇವ್ ಮೂಲೆ ಅನ್ಬೇಕು ಒಬ್ಬೊಬ್ರಿಗೆ. ಈಗ ನೋಡಿ, ಇದು ಈಶಾನ್ಯ ಮೂಲೆ, ಕರೆಕ್ಟಾ?
ಹೌದು ಗುರುಗಳೇ,
ಅದ್ಯಾವ ಮೂಲೆ? ಅಗ್ನಿ ಮೂಲೆ.
ಆಗ್ನೇಯ ಮೂಲೆ ವಾಯವ್ಯ.
ಇದು ವಾಯು ಮೂಲೆ.
ಹೌದು,
ನಾವು ಅಗ್ನಿ ಮೂಲೆನ ಏನಾರು ಗ್ಯಾಪ್ ಕೊಟ್ಟು ಅಗ್ ಸಾರಿ ವಾಯು ಮೂಲೆ ಗ್ಯಾಪ್ ಕೊಟ್ಟು ಅಗ್ನಿ ಮೂಲೆನ ಬ್ಲಾಕ್ ಮಾಡಿದ್ರೆ ಇಲ್ಲಿ ಗಂಡು ಮಗು ಇದ್ದಾನೆ, ಸೊಸೆನ ತುಳಿದಂಗ ಆಗುತ್ತೆ.
ಹ್ಮ್
ಅಗ್ನಿ ಎತ್ತರ ಇದೆ ಅಂತಂದ್ರೆ ಏನಾಗುತ್ತೆ ಅಂದ್ರೆ ಗೊತ್ತಾ, ಅಗ್ನಿ
ಹ್ಮ್
ಅತ್ತೆ ಡಾಮ್ ಅತ್ತೆ ಡಾಮಿನೇಟ್ ಆಗುತ್ತೆ,
ಏನಾಗುತ್ತೆ ಗೊತ್ತಾ, ಡಾಮಿನೇಟರ್ ಆಗ್ಬಿಡ್ತಾರೆ. ಕರೆಕ್ಟ್. ಅದೇ ನೀವು ಅದೇನಾದ್ರು ಈ ಈ ಈ ಈ ಸ್ಪೇಸ್ ಏನಾದ್ರು ಖಾಲಿ ಇದ್ದು ವಾಯುಮೂಲೆ ಏನಾದ್ರು ಈ ತರ ಏನಾದ್ರು ಹೈಟ್ ಇದ್ರೆ ಸೊಸೆ
ಖಾಲಿ ಇದ್ದು ಸೊಸೆ,
ಸೊಸೆ ಡಾಮಿನೇಟ್
ಡಾಮಿನೇಟ್ ಆಗ್ಬಿಟ್ಟು ಅತ್ಯಂತ ತುಳ್ದಾಗ್ಬಿಡ್ತಾರೆ.
ತುಳ್ದಾಕ್ಬಿಡ್ತಾರೆ.
ಅಂದ್ರೆ ನಾನ್ ಬಂದ್ಮೇಲೆ ನಂದ ಅವ, ನಿನ್ ಇಷ್ಟೊತ್ತು ಇಷ್ಟು ವರ್ಷಗಳು ನಿಂದ ಅವ ಇತ್ತು, ನಾನ್ ಬಂದಿದ್ದೀನಿ, ಇನ್ ಮುಂದೆ ನಂದೇ ಅವ.
ಹ್ಮ್ ಅತ್ತೆ ಸೊಸೆಗೆ ಕಿತ್ತಾಟ,
ಹೌದು. ಆದ್ರೆ ಇವೆರಡು ಏನಾಗುತ್ತೆ ಅಂದ್ರೆ ನಾವಿಬ್ರು ಬಂದ್ ನಾನ್ ಬಂದ ಮೇಲೆ ನಾವಿಬ್ರು ಅತ್ತೆ ಸೊಸೆಯರಲ್ಲ.
ತಾಯಿ ಮಗಳು, ತಾಯಿ ಮಗಳನ್ನು.
ತಾಯಿ ಮಗಳ ತರ ಇತ್ತು, ತಾಯಿ ಮಗಳ ತರ.
ಎಸ್, ಈ ಕಾನ್ಸೆಪ್ಟ್ ಮೇಲೆ
ಅದಕ್ಕೆ ಈಕ್ವಲ್
ಹ್ಮ್
ಆಯ್ತಾ. ಇದು ಈಶಾನ್ಯ ಮೂಲೆ ಅಂತಂದ್ರೆ it is A ಬುಧ ಗ್ರಹ.
ಹ್ಮ್ ಗುರು.
ಉತ್ತರ ಏನು? ಗುರು. ಇಲ್ಲಿ ಪೂರ್ವ ಏನು? ಶುಕ್ರ. ಅಂದ್ರೆ ಇವೆಲ್ಲ ಶುಭ ಗ್ರಹಗಳಲ್ವಾ?
ಹೌದು,
ಈ ಶುಭ ಗ್ರಹಗಳು ಸ್ಪೇಸು ಸೂರ್ಯನ ಕಿರಣಗಳ ಮುಖಾಂತರ ಎನರ್ಜೈಸ್ ಆದಾಗ ಬುಧ ಬುದ್ಧಿ,
ಆಕ್ಟಿವೇಟ್ ಆಗುತ್ತೆ.
ಆಕ್ಟಿವ್.
ಹೌದಲ್ವಾ?
ಹೌದು
ಆರೋಗ್ಯ, ಸ್ವಂತ ಬುದ್ಧಿ ಶಕ್ತಿ. ಬುಧ ಓಪನ್ ಆಯ್ತು ಅಂತಂದ್ರೆ ಸ್ವಂತ ಸ್ವಂತ ಬುದ್ಧಿ ಇರುತ್ತೆ. ಇನ್ನೊಬ್ರು ಕಾ ಇನ್ನೊಬ್ರು ಹೇಳಿದ್ ಮಾತು ಕೇಳೋದು ಆತರ ಇರೋದಿಲ್ಲ. ಅರ್ಥ ಆಯ್ತು? ಮೊನ್ನೆ ಹೇಳಿದ್ದೇನೆ ಒಂದು ವಿಚಾರದಲ್ಲಿ, ಮಹಾಭಾರತ ಅಂದ್ರೆ ಭಗವದ್ಗೀತೆ ಅಥವಾ ರಾಮಾಯಣ ಓಪನ್ ತೆರೆದಿಡಿ ದೇವ್ರ ಮನೆಯಲ್ಲಿ,
ಹೌದು, ಹೇಳಿದೆ.
ಹೌದೌದು.
ಆವಾಗ ತನ್ನ ಸ್ವಂತ ಬುದ್ಧಿ ಶಕ್ತಿ, ತನ್ನ ಕಾಲ್ ಮೇಲೆ ನಿಂತ್ಕೊಳ್ಳುವಂತ ಶಕ್ತಿ ಬರುತ್ತೆ ಮಕ್ಕಳಿಗೆ. ಇಲ್ಲ ಅಂತಂದ್ರೆ ಕಂಡೋರ್ ಹೇಳಿದ್ದೇ ಶಾಸನ, ಮಕ್ಕಳು ಪೇರೆಂಟ್ಸ್ ಹೇಳಿದ್ದು ಕೇಳಲ್ಲ.
ಹೌದು,
ಈಗ ಗೊತ್ತಾಯ್ತಲ್ಲ, ಕಾರಣ ಇದೆ, ಅರ್ಥ ಆಯ್ತಲ್ಲ?
ಓಕೆ,
ಹಾಗಾಗಿ ಈ ಇದು ಕಟ್ ಆಗಿರೋದಲ್ಲ, ಇದು ಟೆರೇಸ್ ಅಲ್ಲಿ ವಾಯುಮೂಲೆ ಲೆವೆಲ್ ಬಂತ ಅಗ್ನಿಮೂಲೆ ಲೆವೆಲ್ ಬರ್ಬೇಕು,
ಎರಡೂ ಒಂದೇ ಲೆವೆಲ್ ಇರ್ಬೇಕು.
ಹೌದು,
ವಾಟರ್ ಲೆವೆಲ್ ಇರ್ಬೇಕು.
ಇವಾಗೆಲ್ಲ ರೆಡಿ ಮಾಡ್ಕೊಂತಾರೆ. ಇನ್ನು ಇನ್ನು ಟೆರೆಸ್ ರೆಡಿ ಮಾಡ್ತಾ ಇದಾರಲ್ಲ, ಇವಾಗೇನೋ ಇನ್ನು ಇನ್ನು ಸಿಮೆಂಟ್ ಹಾಕಿಲ್ಲ, ಇನ್ನ ಮಾಡ್ತಾರೆ.
ಮಾಡ್ತಾ ಇದ್ದಾರೆ.
ವಾಟರ್ ಲೆವೆಲ್, ಟ್ಯೂಬ್ ಲೆವೆಲ್ ಒಂದು ದಿನ ತಗೊಂತಾರೆ. ಏನಕ್ಕೆ ಹೇಳಿ?
ಲೆವೆಲ್ ತೆಗಿ
ಲೆವೆಲ್ ತೆಗಿಯಕ್ಕೆ ಒಂದು ಪುಲ್ಲಿ ಒಂದು ವೇರಿಯೇಷನ್ ಇಲ್ದಿರಾ
ವೇರಿಯೇಷನ್ ಕೂಡ
ಹ್ಮ್
ತಗೊಂತಾ ಇದ್ದಾರೆ. ಓಕೆನಾ? ಈಗ
ಅವಾಗ ನೈಋತ್ಯ ಮೂಲೆಯಲ್ಲಿ ಸ್ವಲ್ಪ ಎತ್ತರ ಇಟ್ಕೋಬೇಕಾ?
ಮಾಡ್ಕೊಂತಾರೆ ಮಾಡ್ಕೊಂತಾರೆ. ಇವಾಗ ಇಲ್ಲಿ ಇಂಜಿನಿಯರ್ ಇದ್ದಾರೆ, ಕರಿತೀನಿ ಅವ್ರಿಗೆ. ಇದು ಏನ್ ಇದು ವ್ಯವಸ್ಥೆ ಮಾಡ್ಬೇಕಂತ ನಾನು ಅವ್ರಿಗೆ ಡೈರೆಕ್ಷನ್ ಕೊಡ್ತೀನಿ. ಓಕೆ ನೋಡಿ, ಈಗ ಇಂಜಿನಿಯರ್ ಕರಿತೀನಿ, ಇವರೇ ಜಯಕುಮಾರ್ ಅಂತ ಹೇಳ್ಬಿಟ್ಟು. ಆ ಈಗ ಜಯಕುಮಾರ್, ಈಗ ನಿಮ್ಗೆ ಒಂದು ಪ್ರಶ್ನೆ. ಇವಾಗ ಕನಿಷ್ಠ ಇದು ಟೆರೆಸ್ ಬಂದಿದ್ದೀರಾ, ಇವಾಗ ಕೆಳಗಡೆಯಿಂದ ಬೇಸಿಂದ ಬೇಸಿಕ್ ಬೇಸಿಂದ ಬಂದಿದ್ದೀರಾ.
ಹೌದೌದು ಸರ್.
ಟೆರೆಸ್ ಅಲ್ಲಿ ನಾನು ಸುಮಾರು ನನ್ನ ಯೂಟ್ಯೂಬ್ ಅನ್ನ ನೀವು ಫಾಲೋ ಮಾಡ್ತಾ ಇದ್ದೀರಿ. ನಾನು ತುಂಬಾ ಹೇಳಿದ್ದೀನಿ, ವಾಯು ಮೂಲೆ ಪ್ಲಸ್ ಆ ಅಗ್ನಿ ಮೂಲೆ, ಅರ್ಥ ಆಯ್ತಲ್ಲ?
ಹೌದು.
ಆ ಅಗ್ನಿ ಮೂಲೆ.
ಹಾ.
ಓಕೆ, ನೀವು ಆದಿವಾಸ್ತುರು, ನೀವು ಅಲ್ಲಿ ಹೋಗಿ ನಿಂತ್ಕೊಡ್ರಿ ಹೇಳ್ತೀನಿ. ಅಗ್ನಿ ಮೂಲೆಯಲ್ಲಿ ನಿಂತಿರೋರಿ ಆ ಏರಿಯಾ ಪ್ಲಸ್ ನೋಡಿ ಇವರು ನಿಂತ್ಕೊಂಡಿರೋರು ಯಾರು, ಮಹೇಶ್ ಕುಮಾರ್ ನಿಂತ್ಕೊಂಡಿರುವಂತಹ ಏರಿಯಾ ಈ ವಾಯು ಮೂಲೆ. ಎಸ್, ವಾಟರ್ ಲೆವೆಲ್ ಅಂದ್ರೆ ಟ್ಯೂಬ್ ಲೆವೆಲ್ ಎಷ್ಟು ಮಟ್ಟಿಗೆ ಲೆವೆಲ್ ಮಾಡಿದ್ದೀರಾ, ಎಷ್ಟು ಪರ್ಸೆಂಟೇಜ್ ಅದು ಅಪ್ ಅಂಡ್ ಡೌನ್ ಇದೆ, ಸ್ವಲ್ಪ ಹೇಳಿ ನೋಡೋಣ.
ಸರ್, ಇದು ನೀವು ಹೇಳ್ದಂಗೆನೆ ಸ್ಟಾರ್ಟಿಂಗ್ ಕನ್ಸ್ಟ್ರಕ್ಷನ್ ಟೈಮಲ್ಲಿ ನೀವು ಹೇಳಿದ್ರಿ, ಅಗ್ನಿ ಲೆವೆಲ್, ಅಗ್ನಿ ಮೂಲೆ ಮತ್ತು ವಾಯು ಮೂಲೆಯಲ್ಲಿ ಸೇಮ್ ವಾಟರ್ ಜೀರೋ ಇರ್ಬೇಕಂತ ಹೇಳಿದ್ರಿ.
ಹಾ ಹಾ
ಸೊ ಅದೇ ರೀತಿ ನಾವು ಗೋಡೆ ಕಟ್ಟಿ ಸೊ ಗ್ರಾನೈಟ್ ಲೈಯಿಂಗ್ ಮಾಡುವಾಗನು ನಾವು ಜೀರೋ ಲೆವೆಲ್ ಸೆಟ್ ಮಾಡಿ ಇಟ್ಟಿದ್ದೀವಿ ಸರ್.
ಇವಾಗ ಇದು
ಇದನ್ನು ದೇವ್ರ ಮೂಲೆಗೆ ನಾವು ಇದು ಬುಲ್ಮಾರ್ಕ್, ಇದು ಕಾಂಕ್ರೀಟ್ ಮಾಡಕ್ಕೆ ಇದನ್ನ ಸ್ಟ್ರೀಟ್ ಕಾಂಕ್ರೀಟ್ ಅಂತ ಕರಿತೀವಿ
ಮಾಡಿ, ಬಟ್ ಅದು ಅಪ್ ಅಂಡ್ ಡೌನ್ ಎಷ್ಟೆಲ್ಲ ಚೆಕ್ ಮಾಡಿದೀರಾ?
ಸರ್. ನಾಲ್ಕೈದು ಸರಿ ಚೆಕ್ ಮಾಡಿದೀವಿ ನಾವು. ಇದು ಫೈನಲ್ ಅಲ್ಲಿ ಜೀರೋ ಬಂದಿದೆ, ಅದಕ್ಕೋಸ್ಕರ ನಾವು
ಆಮೇಲೆ ಫೈನಲ್ ಅಲ್ಲಿ ಬುಲ್ ಇದನ್ನೇ ನಂಬ್ಕೊಂಡಿರ್ಬೇಡ್ರಿ, ಮತ್ತೊಮ್ಮೆ ಇನ್ನೊಂದ್ ನಾಲ್ಕು ಸಲ ಚೆಕ್ ಮಾಡ್ರಿ, ಹಾಕಿದ ಮೇಲೂ ನಾಲ್ಕು ಸಲ ಚೆಕ್ ಮಾಡ್ರಿ.
ಇಲ್ಲ ಇಲ್ಲ ಇವಾಗ ನಾವು ಚೆಕ್ ಮಾಡಿದ್ವಿ, ಚೆಕ್ ಮಾಡಿ ಹೌದು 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 ಬಿಫೋರ್ ಲೇಯಿಂಗ್ ಎಲ್ಲ ಚೆಕ್ ಮಾಡಿ ನಾವು ಮಾಡ್ತಾ ಇದೀವಿ.
ಕ್ಲಿಯರಾ? ಯಾವುದೇ ಕಾರಣಕ್ಕೂ ಈ ಏರಿಯಾ ಆ ಏರಿಯಾ ಅಗ್ನಿಮೂಲೆ ಏರಿಯಾ, ಓಕೆನಾ?
ಸೇಮ್ ಲೆವೆಲ್ ಇರುತ್ತೆ, ಸೇಮ್ ಲೆವೆಲ್ ಇರುತ್ತೆ ನಮ್ಗೆ. ಹೌದೌದು ಸರ್, ಇರಬೇಕು.
ಇರ್ಬೇಕು ಇರ್ಬೇಕು ಅಷ್ಟೇ, ಕಂಡೀಷನ್ ಆಗಿರ್ಬೇಕು.
ಹೌದು
ಓಕೆ, ನೀವು ಇಷ್ಟು ಮೂರ್ ಫ್ಲೋರ್ ಕಟ್ಬಿಡೋದ್ ಮುಖ್ಯ ಅಲ್ಲ, ಓಕೆ, ತೋರ್ಸ್ಕೊಳ್ಳೋದ್ ಮುಖ್ಯ ಅಲ್ಲ.
ಹೌದೌದು ಸರ್.
ಇದು ಇದೆಯಲ್ಲ, ಇವೆರಡೂನು ಒಂದೇ ಈಕ್ವಲ್ ಆಗಿರ್ಬೇಕು.
ಹೌದು, ಜೀರೋ
ಅಂದ್ರೆ ಇದಕ್ಕೆ ಇವೆರಡು ಈಕ್ವಲ್ ಇದೆ ಅಂತಂದ್ರೆ ನೈಋತ್ಯ ಒಂದು ಒಂದ್ ಇಂಚ್ ಹೆಚ್ಚ ಹೆಚ್ಚಾಗಿರುತ್ತಾ?
ಹೆಚ್ಚು ಹೆಚ್ಚಿರುತ್ತೆ. ಹೌದು ಹೌದು, ಕನ್ಫರ್ಮ್ ಸರ್ ಅದು.
ಕನ್ಫರ್ಮಾ?
ಯಾಕಂದ್ರೆ ಅದು ಮೈನ್ ಮೂಲೆ, ಅದು ಅಲ್ಲಿಂದ ನೀರು ದೇವ್ರ ಮೂಲೆಗೆ ಬರ್ಬೇಕಲ್ವಾ, ಎಲ್ಲದಕ್ಕೆ ಕಂಪೇರ್ ಮಾಡಿದ್ರೆ ಕುಬೇರ್ ಮೂಲೆ ಹೈಟ್ ಇದ್ದೇ ಇರುತ್ತೆ.
ಓಕೆ ವೀಕ್ಷಕರೇ, ಈಗ ನಿಮ್ಗೆಲ್ಲ ಕನ್ಫರ್ಮ್ ಆಗಿದೆ ಅನ್ಕೊಂತೀನಲ್ಲ, ಟ್ಯಾಂಕ್ ಯಾಕೆ ಇರ- ಇರ್ಬೇಕು, ಮತ್ತೆ ಈ ಒಂದು ಟೆರೆಸ್ ಅಲ್ಲಿ ಅಗ್ನಿಮೂಲೆ ಮತ್ತೆ ವಾಯುಮೂಲೆ ಯಾಕೆ ಈಕ್ವಲ್ ಆಗಿರ್ಬೇಕು ಅನ್ನೋದನ್ನ ನಿಮ್ಗೆಲ್ಲ ಈ ವಿಡಿಯೋದಲ್ಲಿ ನಿಮ್ಗೆ ಆ ತಿಳಿಸ್ಕೊಟ್ಟಿದ್ದೀನಿ. ಆ ಈ ವಿ- ಈ ವಿಡಿಯೋ ನಿಮ್ಗೆ ಯಾರ್ಯಾರಿಗೆ ಇಷ್ಟ ಆಗಿದೆ ಇಷ್ಟ ಆಗಿದೆ ಅಂತ ನಾನು ತಿಳ್ಕೊಂಡಿದ್ದೀನಿ. ಯಾರ್ಯಾರಿಗೆ ಇಷ್ಟ ಆಗಿದೆ ಅವರೆಲ್ಲ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ತುಂಬಾ ಜನ ಸಬ್ಸ್ಕ್ರೈಬ್ ಮಾಡಿದ್ದಾರೆ, ಆದ್ರೆ ಬೆಲ್ ಐಕನ್ ಪ್ರೆಸ್ ಮಾಡಿಲ್ಲ. So seventy five percent bell icon press ಮಾಡಿಲ್ಲ. ಸೊ ಅಲ್ಲಿ ಬೆಲ್ ಐಕನ್ ಪ್ರೆಸ್ ಮಾಡಿ. ಓಕೆ, ಸೊ ನೆಕ್ಸ್ಟ್ ಶೇರ್ ಮಾಡ್ತೀರಂತ ನಂಬ್ಕೊಂಡ ನಂಬ್ಕೊಂಡಿದ್ದೀನಿ. ಮುಂದಿನ ವಿಡಿಯೋದಲ್ಲಿ ಬರ್ತೇನೆ. ಅಲ್ಲಿವರೆಗೂ ನಮಸ್ಕಾರಗಳು.